ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದು ಸಂಡೇ ಆಗಿರೋದ್ರಿಂದ ಡಬಲ್ ಹೆಡರ್ ಇರುತ್ತೆ. ಎರಡು ಪಂದ್ಯಗಳು ನಮಗೆ ನೋಡೋಕೆ ಸಿಗುತ್ತೆ I P ಎಲ್ನಲ್ಲಿ. ಸಖತ್ ಭಾನುವಾರ ಆಗಿರಲಿದೆ ಇದು, ಯಾಕಂದರೆ ಎರಡು ಮ್ಯಾಚ್ ನೋಡೋದು ಸಿಗುತ್ತೆ. ಮೂರು ಮೂವತ್ತಕ್ಕೆ ಫಸ್ಟ್ ಮ್ಯಾಚ್ ಆದರೆ ಸೆವೆನ್ ತರ್ಟಿಗೆ ಎರಡನೇ ಮ್ಯಾಚ್ ಇದೆ. ಮೊದಲ ಪಂದ್ಯದಲ್ಲಿ ಗುಜರಾತ್ ಮತ್ತು ಹೈದರಾಬಾದ್ ಮುಖಾಮುಖಿ ಆಗ್ತಾ ಇದ್ದರೆ, ಎರಡನೇ ಪಂದ್ಯದಲ್ಲಿ ಚೆನ್ನೈ ಮತ್ತು ಡೆಲ್ಲಿ ಮುಖಾಮುಖಿ ಆಗ್ತಾ ಇದೆ. ಈ ಮ್ಯಾಚ್ನ ಕುರಿತು ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲ ಪಂದ್ಯದಲ್ಲಿ ಮೂರು ಮೂವತ್ತಕ್ಕೆ ಗುಜರಾತ್ ಮತ್ತು ಹೈದರಾಬಾದ್ ತಂಡಗಳು ಮುಖಾಮುಖಿ ಆಗ್ತಾ ಇದೆ. ಗುಜರಾತ್ ಮತ್ತು ಹೈದರಾಬಾದ್ ತಂಡಗಳು ಇವತ್ತು ಮುಖಾಮುಖಿ ಆಗ್ತಾ ಇದೆ. ಗುಜರಾತ್ ಹೋದ ಮ್ಯಾಚು ಹೀನಾಯವಾಗಿ ಸೋತಿತ್ತು. ಹಾಗೆಯೇ ಸನ್ರೈಸರ್ಸ್ ಹೈದರಾಬಾದ್ ಸಖತ್ತಾಗಿ ವಿನ್ ಆಗಿತ್ತು ಹೋದ ಮ್ಯಾಚು. ಅದು ಹೇಗೆ ಸಖತ್ ರನ್ ಹೊಡೆದು ವಿನ್ ಆಗಿತ್ತು. Highest run scorer in I P L ಹಿಸ್ಟ್ರಿಗೆ ಪಾತ್ರರಾಗಿತ್ತು S R H ತಂಡ. ಇನ್ನು ಜಿ ಟಿ ಸಖತ್ ಕಳಪೆಯಾಗಿ ಸೋತಿತ್ತು. ಜಿ ಟಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಏಯ್ತಲ್ಲಿದ್ದರೆ ಎಸ್ ಆರ್ ಎಚ್ ಫೋರ್ತಲ್ಲಿದೆ. ಈ ಎರಡು ತಂಡಗಳ ನಡುವಿನ ಇದುವರೆಗಿನ ಹೆಡ್ ಟು ಹೆಡ್ ನೋಡ್ತಾ ಇದ್ರೆ ಗುಜರಾತ್ ಮತ್ತು ಹೈದರಾಬಾದ್ ಮೂರು ಬಾರಿ ಮುಖಾಮುಖಿಯಾಗಿದ್ದು, ಗುಜರಾತ್ ಎರಡು ಬಾರಿ ಗೆದ್ದಿದೆ, ಹೈದರಾಬಾದ್ ಒಂದು ಬಾರಿ ಗೆದ್ದಿದೆ. ಮೂರು ಮ್ಯಾಚ್ ನಡೆದಿದೆ ಈ ನಡುವೆ. ಇವತ್ತು ನಾಲ್ಕನೇ ಪಂದ್ಯ ಈ ಎರಡು ತಂಡದ ನಡುವೆ ನಡೆಯುತ್ತೆ. ನೋಡೋಣ ಈ ಮ್ಯಾಚ್ನಲ್ಲಿ ಯಾರು ಗೆಲ್ತಾರೆ ಅಂತ. ಮೋಸ್ಟ್ಲಿ ಈ ಮ್ಯಾಚ್ ಸನ್ರೈಸರ್ಸ್ ಗೆಲ್ತಾರೆ ಅಂತ ಅನಿಸುತ್ತೆ. ಜಸ್ಟ್ ಅ ಪ್ರಿಡಿಕ್ಷನ್, ಮ್ಯಾಚ್ನಲ್ಲಿ ಏನು ಬೇಕಾದರೂ ಆಗ್ಬೋದು, ಪ್ರಿಡಿಕ್ಷನ್ ಮಾಡಿದ್ದು ಅಷ್ಟೇ. ಆಗಿಲ್ಲ ಅಂದರೆ ದಯವಿಟ್ಟು ಬೈಕೋಬೇಡಿ. ಇನ್ನು ಎರಡನೇ ಪಂದ್ಯದಲ್ಲಿ ಚೆನ್ನೈ ಮತ್ತು ಡೆಲ್ಲಿ ಮುಖಾಮುಖಿ ಆಗ್ತಾ ಇದೆ. ಈಗಾಗಲೇ ಚೆನ್ನೈ ಎರಡಕ್ಕೆ ಎರಡು ಗೆದ್ದಿದ್ರೆ ಡೆಲ್ಲಿ ಎರಡಕ್ಕೆ ಎರಡು ಸೋತಿದೆ. ಚೆನ್ನೈ ಟೇಬಲ್ ಟಾಪರ್ಸ್ ಆಗಿದ್ದರೆ ಡೆಲ್ಲಿ ನೈನ್ತ್ ಪೊಸಿಷನ್ನಲ್ಲಿದೆ. ಹಾಗಾಗಿ ಈ ಮ್ಯಾಚ್ ಕೂಡ ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ. ಯಾಕಂದರೆ ಇನ್ನೂ ಸೋಲು ಕಾಣದ ಚೆನ್ನೈ ಸೂಪರ್ ಕಿಂಗ್ಸ್ ಒಂದು ಕಡೆ ಆದರೆ, ಇನ್ನು ಗೆಲುವನ್ನೇ ಕಾಣದ ಡಿ ಸಿ ಒಂದು ಕಡೆ ಮುಖಾಮುಖಿ ಆಗ್ತಾ ಇದೆ. ಮೊದಲ ಗೆಲುವಿಗಾಗಿ ಡಿ ಸಿ ಹರಸಾಹಸ ಪಡ್ತಾ ಇದೆ. ಇವತ್ತದು ಸಿಗುತ್ತಾ ಇಲ್ವಾ ಅಂತ ನೋಡಬೇಕಾಗಿದೆ. ಈ ಎರಡು ಪಂದ್ ಈ ಎರಡು ತಂಡದ ನಡುವಿನ ಹೆಡ್ ಟು ಹೆಡ್ ನೋಡೋದಾದರೆ ಇಪ್ಪತ್ತೊಂಬತ್ತು ಮ್ಯಾಚ್ ಈ ಎರಡು ತಂಡಗಳ ಮುಖಾಮುಖಿಯಾಗಿದ್ದು, ಹತ್ತೊಂಬತ್ತು ಬಾರಿ ಚೆನ್ನೈ ಜಯಶಾಲಿಯಾಗಿದ್ದು, ಕೇವಲ ಹತ್ತು ಬಾರಿ ಡೆಲ್ಲಿ ಜಯಶಾಲಿಯಾಗಿದೆ. ಹೆಡ್ ಟು ಹೆಡ್ನಲ್ಲಿ ಚೆನ್ನೈದೇ ಬೃಹತ್ ಸಿಂಹಪಾಲು ಇದೆ. ಹಾಗಾಗಿ ಈ ಮ್ಯಾಚ್ ಸ್ಲೈಟ್ಲಿ ಚೆನ್ನೈ ಕಡೆಯೇ ಇದೆ ನನ್ನ ಪ್ರಕಾರ. ಪ್ರಿಡಿಕ್ಷನ್ ಮಾಡೋದಾದರೆ ಚೆನ್ನೈ ಗೆಲ್ಲುತ್ತೆ ಅಂತ ಅನಿಸುತ್ತೆ. ಅದೇ ಹೇಳಿದ್ನಲ್ಲ, ಜಸ್ಟ್ ಅ ಪ್ರಿಡಿಕ್ಷನ್ನು, ಮ್ಯಾಚ್ನಲ್ಲಿ ಏನು ಬೇಕಾದರೂ ಆಗ್ಬೋದು. ಅದು ಅದೇ ರೀತಿಯಲ್ಲಿ ಆಗಲಿಲ್ಲ ಅಂದರೆ ದಯವಿಟ್ಟು ಬೈಕೋಬಾರ್ದು, ಇದು ರಿಕ್ವೆಸ್ಟು. ಜಸ್ಟ್ ಪ್ರಿಡಿಕ್ಟ್ ಮಾಡೋದು ಅಷ್ಟೇ. ಹಾಗಾಗಿ ಎರಡು ಎಕ್ಸೈಟಿಂಗ್ ಪಂದ್ಯಗಳು ಇವತ್ತು ನಮಗೆ ನೋಡೋಕ್ಕೆ ಸಿಗ್ತಾ ಇದೆ. ಸೂಪರ್ ಸಂಡೇಯನ್ನು ಮತ್ತಷ್ಟು ಸೂಪರ್ಗೊಳಿಸಲು ಈ ಎರಡು ಮ್ಯಾಚ್ಗಳು ನಮಗೆ ಇವತ್ತು ನೋಡೋದು ಸಿಗ್ತಾ ಇದೆ. ಮಿಸ್ ಮಾಡದೆ ನೋಡಿ ಟಾಟಾ I P L ಇವತ್ತು ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಲಿಡೇನ ಎಂಜಾಯ್ ಮಾಡೋದಕ್ಕೂ ಕೂಡ ಸಖತ್ತಾಗಿರುತ್ತೆ.